ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು.
ಭಾರತಾಂಬೆಯ ಹೆಮ್ಮೆಯ ಮಕ್ಕಳು ನಾವು ನೀವು ಅವರೆಲ್ಲರೂ. ಭಾರತಾಂಬೆಯ ಹೆಮ್ಮೆಯ ಮಕ್ಕಳು ನಾವು ನೀವು ಅವರೆಲ್ಲರೂ.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು.
ಈ ವರ್ಷ ನಾವು ನಮ್ಮ ವಿದ್ಯಾರ್ಥಿ ನಿಲಯದಲ್ಲಿ ಸ್ವಾತಂತ್ರ್ಯೋತ್ಸವ ಮತ್ತು ಗಣರಾಜ್ಯೋತ್ಸವಗಳನ್ನು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು 79ನೇ ಸ್ವಾತಂತ್ರ್ಯೋತ್ಸವ. ತಮ್ಮೆಲ್ಲರಿಗೂ ಕೂಡ ನಾನು ಶುಭಕಾಮನೆಯನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ನಮ್ಮ ವಿದ್ಯಾರ್ಥಿ ಮಿತ್ರರು ಹೇಳಿದರು, ಒಬ್ಬರು ಅಹಿಂಸಾ ಮಾರ್ಗವಾಗಿ ಬಂದಂಥ ಸ್ವಾತಂತ್ರ್ಯ, ಅದಕ್ಕೆ ಗಾಂಧೀಜಿಯವರು ಯಾವ ಥರ ಅವರ ದೂರದೃಷ್ಟಿ ಯಾವ ಥರ ಇತ್ತು, ಅವರು ಹೇಳಿದಂಗೆ ಕ್ರಾಂತಿಯಿಂದ ಆದರೆ ಅವರು ಕೂಡ ಜಗಳ ಆಗ್ತಿತ್ತೆ, ಮಾನವ ನಷ್ಟ ಆಗ್ತೈತೆ, ಆಸ್ತಿ ನಷ್ಟ ಎಲ್ಲ ಆಗುತ್ತೆ. ಅದರಿಂದ ಅದನ್ನು ಕಂಡುಕೊಂಡು ಅಹಿಂಸಾ ಮಾರ್ಗದಿಂದ ಅವರನ್ನು ಮಣಿಸಿದರು. ಅವ್ರನ್ನ ಕ್ರಿಟಿಸೈಸ್ ಮಾಡೋರು ಇದ್ದಾರೆ ಅನ್ನೋ ವಿಷಯವನ್ನು ನಮ್ಮ ಕಿರಣ್ ಹೇಳಿದರು. ಅಕ್ಷಯ್ ಅವರು ಇನ್ನೂ ಮುಂದುವರೆದು ಇವತ್ತೇನಾದರೂ ಕೂಡ ನಾವು ಸ್ವಾತಂತ್ರ್ಯ ಗಾಂಧಿಯವರು ತಂದುಕೊಟ್ರು ಅಹಿಂಸಾ ಮಾರ್ಗದಲ್ಲಿ, ಅದನ್ನು ಇದು ಇವತ್ತಿಗೂ ಕೂಡ ಭದ್ರವಾಗಿ ನಾವು ಉಳಿಸ್ಕೊಳ್ಳಲಿಕ್ಕೆ ಕಾನೂನು ವಿದ್ಯಾರ್ಥಿಯಾದಂಥ ಅಕ್ಷಯ್ ಅವರು ಕಾನೂನಿನಿಂದ ನಾವು ಇವತ್ತು ಉಳಿದಿದೆ. ಸಂವಿಧಾನವನ್ನು ವಿಶ್ವದಲ್ಲೇ ಅತಿ ದೊಡ್ಡ ಲಿಖಿತ ಸಂವಿಧಾನ ನಮ್ಮದು. ಆ ಒಂದು ಸಂವಿಧಾನದಿಂದ ಇವತ್ತು ನಾವೆಲ್ಲ ಸುಭದ್ರವಾಗಿದೆ. ಅದಕ್ಕೆ ಇನ್ನೂ ಒಂದು ಮಾತು ಹೇಳಿದರು ಅವರು, ಸಂವಿಧಾನ ಗಟ್ಟಿಯಾಗಿರಬೇಕು ಅನ್ನೋದನ್ನು ಹೇಳಿದರು. ನಿಜಕ್ಕೂ ಕೂಡ ಅದನ್ನು ಶ್ಲಾಘನೀಯ. ವಿದ್ಯಾರ್ಥಿಗಳೇ, ಸ್ವಾತಂತ್ರ್ಯ ಬೇಕು, ಸ್ವಾತಂತ್ರ್ಯ ಬೇಕು, ಅದು ಇತಿಮಿತಿಯಲ್ಲಿಯೂ ಇರಬೇಕು. ನಾವು ಕೂಡ ಅದನ್ನು ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಕೂಡ ನಾವು ಕೂಡ ಸ್ವಾತಂತ್ರ್ಯವನ್ನು ನಾವು ವಿದ್ಯಾರ್ಥಿಗಳಿಗೆ ಸ್ವಾತಂತ್ರ್ಯ ನೀಡ್ತೇವೆ. ಅದನ್ನು ಯಾರೂ ಕೂಡ ಅದನ್ನು ಮಿಸ್ಯೂಸ್ ಮಾಡ್ಕೋಬಾರ್ದು ಅನ್ನೋದು ನನ್ನ ಒಂದು ಕಳಕಳಿಯ ಮನವಿ ನಿಮಗೆಲ್ಲ. ಯಾಕೆ ಅಂದರೆ ಯಾವುದೇ ಒಂದು ಅತಿ ಆದರೆ ವಿಷಯ ಅಮೃತವೂ ವಿಷಯ ಆಗುತ್ತೆ ಅನ್ನೋ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸ್ವಾತಂತ್ರ್ಯವನ್ನು ದುರ್ಬಳಕೆ ಮಾಡ್ಕೋಬಾರ್ದು. ಇಂದಿನ ನಿಮಗೆ 79 ವರ್ಷದ ನೀವು ಇತಿಹಾಸವನ್ನು ನೀವೆಲ್ಲರೂ ಪ್ರಬುದ್ಧರಾಗಿದ್ದೀರಿ. ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಗ್ರ್ಯಾಜುಯೇಷನ್ನು ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ನು ಮತ್ತು ಲಾ ವಿದ್ಯಾರ್ಥಿಗಳು ಆಗಿರೋದ್ರಿಂದ ನೀವು ಇತಿಹಾಸವನ್ನು ತಿಳ್ಕೊಂಡಿದ್ದೀರಿ. ಇವತ್ತಿನ ಸನ್ನಿವೇಶದಲ್ಲಿ ನಾವು ಮಾತಾಡೋದಾದರೆ, ಸ್ವಾತಂತ್ರ್ಯದ ಇದರ ಸನ್ನಿವೇಶದಲ್ಲಿ ಮಾತಾಡೋದಾದರೆ, ಕಿರಣ್ ಹೇಳಿದ ರೀತಿಯಲ್ಲಿ ನಾವು ಅಹಿಂಸಾ ಮಾರ್ಗದಲ್ಲಿ ಇವತ್ತು ಮುನ್ನಡೆಯೋಕ್ಕೂ ಆಗೋದಿಲ್ಲ. ಇದು ಈ ಕಳೆದ ಕೆಲವು ತಿಂಗಳ ಹಿಂದೆ ನಡೆದಂಥ ಆಪರೇಷನ್ ಸಿಂಧೂರ್, ನಮ್ಮಲ್ಲ ಅತಿಕ್ರಮಣ ಮಾಡಿ ಬಂದಂಥವ್ರನ್ನ ನಾವು ಯಾವ ಥರ ಅವ್ರನ್ನ ಮಣಿಸಿದ್ವಿ ಅನ್ನೋದು ಕೂಡ ನಾವು ಅದು ಒಂದು ರೀತಿಯಲ್ಲಿ ನಾವು ಕ್ರಾಂತಿಯ ರೀತಿಯಲ್ಲಿ ನಾವು ಅವ್ರನ್ನ ಮಾಡಿ ಮಣಿಸಿದ್ವು. ಆದರೆ ಇನ್ನೂ ಒಂದು ತಿಳ್ಕೊಬೇಕಾಯ್ತು, ನಮ್ಮಲ್ಲಿ ಒಂದು ಹಬ್ಬ ನಮ್ಮ ರಕ್ತದಲ್ಲಿ ಏನು ಬಂದಿದೆ, ಏನಂತ ಗಾಂಧೀಜಿ ಹಾಕಿಕೊಟ್ಟಂಥ ಅಹಿಂಸಾ ಒಂದು ತತ್ವ ಏನಿದೆ ಅದು ನೀವು ನೋಡ್ತಾ ಇರ್ಬೋದು. ರಷ್ಯಾ ಮತ್ತು ಉಕ್ರೇನ್ 3 ವರ್ಷದಿಂದಲೂ ಕೂಡ ಅವರು ಯುದ್ಧ ಮಾಡ್ಕೊಂಡು ಆ ದೇಶಗಳಿಬ್ಬರು ಕೂಡ ಹಾಳಾಗ್ತಾ ಇದೆ.
ಅಂಬೇಡ್ಕರ್ ಅವರು ಚರ್ಚಿಸಿ ಆ ಕರಡನ್ನು ರೂಪಿಸಿದರು. ಕೊನೆಯ ಟೈಮಿನಲ್ಲಿ ಇಡೀ ಕರಡನ್ನು ರಚಿಸೇ ಮಾಡಿದ್ರು, ಯಾರೂ ಬರಲಿಲ್ಲ ಅನ್ನೋದಕ್ಕೆ ಅಂಬೇಡ್ಕರ್ ಅವರು ಕೂತ್ಕೊಂಡು ಆ ಇಡೀ ಕರಡನ್ನು ರಚಿಸಿ ಸಂಪುಟವನ್ನು ರಚಿಸಿ ಕೊಟ್ಟಿದ್ದಕ್ಕೆ ಕೊನೆಗೆ ಅವರು ಅಂಬೇಡ್ಕರ್ ಒಬ್ಬರೇ ಮಾಡಿದ್ರು. ಕೊನೆಗೆ ಅರ್ಥ ಅದು ಇತಿಹಾಸನ ಪೂರ್ತಿಯಾಗಿ ತಿಳ್ಕೊಳ್ಳಿ, ಆಯಿತಾ? ನೀವು ಬೇಕಾದ್ರೆ ಓದಿ, ನಾನು ಹೇಳಿದ್ದು ತಪ್ಪಿದ್ರೆ ನನ್ನನ್ನು ವಿಮರ್ಶೆ ಮಾಡಿ ತಿದ್ಕೊಳ್ಳಿ. ನಾನು ಹೇಳಿದ್ದು ಈಗ ಬಾವುಟ ಆರ್ಸಕ್ಕೆ ಹೋದ್ವಿ, ನಾವು ಏನು ತಪ್ಪಿದೆ ಅಂತ ನಾವು ಗಮನಿಸಿದ್ವಿ, ಅದನ್ನು ತಿದ್ಕೊಳ್ಳಿ. ಆ ರೀತಿ ಅಂಬೇಡ್ಕರ್ ಅವರು ಅಧ್ಯಕ್ಷರಾಗಿದ್ದರು. ಆ ಸಮಿತಿಯಲ್ಲಿ 282 ಜನಕ್ಕಿಂತ ಜಾಸ್ತಿ ಇದ್ದರು. ಇವರೆಲ್ಲರ ಫಲದಿಂದ ಸಂವಿಧಾನ ರೂಪಿತವಾಯಿತು. ಅದು ನಮ್ಮ ದೇಶಕ್ಕೆ ಅನುಗುಣವಾಗಿ, ಅದ್ರ ಜೊತೆಗೆ ಕಾನೂನುಗಳನ್ನು ರೂಪಿಸಿದರು. ಕಾನೂನುಗಳು ಏನಂತಂದರೆ ನಮ್ಮ ದೇಶದ ಆಯಕಟ್ಟಿನಲ್ಲಿರುವಂಥ ಕಟ್ಟಳೆಗಳು, ರೂಢಿಗಳನ್ನು ಗಮನಿಸಿ ಅವನ್ನೆಲ್ಲವನ್ನು ಕಾನೂನು ರೂಪದಲ್ಲಿ ತಂದರು. ಅದು ನಮ್ಮ ಇತಿಹಾಸದಲ್ಲಿ ನಮ್ಮ ಸಂಪ್ರದಾಯಬದ್ಧವಾಗಿ ನಡೆದು ಬಂದಿರುವಂಥ ಕೆಲವೊಂದು ಕಾನೂನು ಕಟ್ಟಳೆಗಳನ್ನೇ ಕಾನೂನುಗಳಾಗಿ ರೂಪಿಸಿದರು. ಇದರಿಂದ ನಮ್ಮಲ್ಲಿ ಸಂವಿಧಾನ ರೂಪವಾಯಿತು. ಅದರಿಂದ ನಮ್ಮ ಸಂಪ್ರದಾಯಗಳನ್ನು ಎಲ್ಲೂ ಅವಹೇಳನ ಮಾಡದೆ ನಮ್ಮ ಸಂಪ್ರದಾಯಗಳಿಗೂ ಬೆಲೆ ಕೊಟ್ಟು, ನಮ್ಮ ಜೊತೆ ಇರುವ ಇನ್ನೊಂದು ಸಮುದಾಯದ ಸಂಪ್ರದಾಯಗಳಿಗೂ ಬೆಲೆ ಕೊಟ್ಟು, ಎರಡಕ್ಕೂ ಕಾನೂನುಗಳನ್ನು ರೂಪಿಸಿ ಆ ಕಟ್ಟಳೆಯಲ್ಲಿ ಬದುಕೋದಕ್ಕೆ ಕೊಡೋದ್ರಿಂದ ನಮ್ಮಲ್ಲಿ ಇವತ್ತು ಸಹ ಕಾನೂನಿನ ಸಮತೋಲನತೆಯಿಂದ ನಮ್ಮಲ್ಲಿ ಇಡೀ ದೇಶ ವೈವಿಧ್ಯಮಯವಾದ ದೇಶ ಒಂದು ಅಖಂಡ ಭಾರತವಾಗಿ ನಡೀತಾ ಇದೆ. ಇದರಿಂದ ಸ್ವಾತಂತ್ರ್ಯ ಅನ್ನೋದು ಎರಡು ಪದದಲ್ಲಿ ಅರ್ಥ ಮಾಡ್ಕೊಳ್ಳಿ. ಸ್ವಾತಂತ್ರ್ಯ ಇತಿಹಾಸದಲ್ಲಿ ಕಾಲಘಟ್ಟದಲ್ಲಿ ಬಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿದ 1947ರಲ್ಲಿ.
ನಾವು ನೊಳಂಬ ಲಿಂಗಾಯತ ಸಂಘದ ವತಿಯಿಂದ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿದ್ಯಾರ್ಥಿಗಳನ್ನು ಸೇರಿಸಿಕೊಂಡು, ನಮ್ಮ ಕಾರ್ಯಕಾರಿ ಸಮಿತಿ ಸೇರಿಸಿಕೊಂಡು ನಾವು ಬಾವುಟ ಹಾರಿಸುವ ಮೂಲಕ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಿದ್ದೀವಿ. ಹಾಗೂ ನಮ್ಮ ಹಾಸ್ಟೆಲ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸಹ ಸ್ವಾತಂತ್ರ್ಯದ ಬಗ್ಗೆ ನಾನು ಮತ್ತು ಇತರೆ ಹಿರಿಯರುಗಳು ಎಲ್ಲರೂ ಸಹ ಮಾತಾಡಿದ್ದಾರೆ. ಮುಂದೆ ದಿನಗಳಲ್ಲಿ ನಮ್ಮ ದೇಶಕ್ಕೆ ಒಳ್ಳೆಯ ಭವಿಷ್ಯ ಬರಲಿ, ಹಿಂದಿನ ಕಾಲದಲ್ಲಿಂಥ ಸ್ವಾತಂತ್ರ್ಯಕ್ಕಾಗಿ ಅಂತ ದುಡಿದಂಥ ಗಣ್ಯರ ಶ್ರಮಕ್ಕೆ ಫಲ ಪಡಲಿ ಅಂತ ಹೇಳ್ತಾ ನಾ ಈ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಮಗೆಲ್ಲ ಹೇಳ್ತೇನೆ.
ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಈ ಒಂದು ಸಂಸ್ಥೆ 100 ವರ್ಷಗಳ ಇತಿಹಾಸ ಇರುವಂಥ ಸಂಸ್ಥೆಯ ಮುಖಾಂತರ ಶೈಕ್ಷಣಿಕವಾಗಿ ಗ್ರಾಮೀಣ ಪ್ರದೇಶದಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಅನುಕೂಲವನ್ನು ಮಾಡಿಕೊಟ್ಟು ಹಾಸ್ಟೆಲನ್ನು ನಡೆಸ್ತಂಥ ಬಂದಿರುವಂಥ ಈ ಒಂದು ಸಂಸ್ಥೆಯ ಮುಖಾಂತರ ನಮ್ಮ ವಿದ್ಯಾರ್ಥಿಗಳ ಜೊತೆ ಸೇರಿ ವಿಜೃಂಭಣೆಯಿಂದ ಈ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಸ್ವತಂತ್ರದ ಮುಖಾಂತರ, ಸ್ವತಂತ್ರ ದಿನಾಚರಣೆಯ ಮುಖಾಂತರ ಇಡೀ ದೇಶಕ್ಕೆ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ವರ್ಷ ವರ್ಷ ನಾವು ನಮ್ಮ ಸಂಸ್ಥೆ ವತಿಯಿಂದ ಸ್ವಾತಂತ್ರ್ಯೋತ್ಸವ ಮತ್ತು ಗಣರಾಜ್ಯೋತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಅದರಲ್ಲಿ ನಮ್ಮ ವಿದ್ಯಾರ್ಥಿಗಳನ್ನು ಸೇರಿಸ್ಕೊಂಡು ಅವರುಗಳಿಗೆ ಮುಂದಿನ ಮಾರ್ಗದರ್ಶನವನ್ನು ನೀಡುತ್ತಾ, ಅವರಿಗೆ ಇತಿಹಾಸವನ್ನು, ನಮ್ಮ ಸ್ವಾತಂತ್ರ್ಯ ಇತಿಹಾಸವನ್ನು ತಿಳಿಸ್ಕೊಳ್ತಾ ನಾವು ಕೂಡ ಅವರನ್ನು ಪ್ರೇರೇಪಿಸ್ಕೊಂಡು ಬರ್ತಾ ಇದ್ದೇವೆ. ಇದಕ್ಕೆ ನಮ್ಮ ಸಂಸ್ಥೆ ಹೆಮ್ಮೆ ಅದು ನಡೆಸ್ತಾ ಇದ್ದ ನಾನು ಹೆಮ್ಮೆ ಪಡ್ತೇನೆ. ನಮ್ಮ ದಾನಶೂರ ಕಂಬಿ ಸಿದ್ದರಾಮಣ್ಣವರು ಹಾಕಿಕೊಟ್ಟಂಥ ದಾರಿಯಲ್ಲಿ ಇವತ್ತು ನಾವು ನಡೀತಾ ಇದ್ದೀವಿ. ಎಲ್ಲರಿಗೂ ಕೂಡ ನಾನು ಶುಭಕಾಮನೆಯನ್ನು ತಿಳಿಸ್ತೇನೆ.
ಕೇಂದ್ರ ಸಮಿತಿಯ ವತಿಯಿಂದ ಇಂದು ಸ್ವತಂತ್ರ ದಿನಾಚರಣೆಯ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಿದ್ದೇವೆ. ಅದರಿಂದ ನಾನು ನಮ್ಮ ನೊಳಂಬ ಸಮಾಜದ ಬಾಂಧವರಿಗೆ ಸ್ವತಂತ್ರ ದಿನಾಚರಣೆಯ ಶುಭಾಶಯವನ್ನು ಕೋರುತ್ತಿದ್ದೆ.
ಆಗಸ್ಟ್ 15 ಮತ್ತು ಜನವರಿ 24 ಪ್ರತಿ ವರ್ಷವೂ ಸಹ ನಾವು ಸ್ವಾತಂತ್ರ್ಯ ದಿನೋತ್ಸವ ಹಾಗೂ ಗಣರಾಜ್ಯೋತ್ಸವವನ್ನು ಆಚರಿಸ್ತೀವಿ. ಇದು ಇವೆರಡೂ ಸಹ ರಾಷ್ಟ್ರೀಯ ಹಬ್ಬಗಳು ಅಂತ ನಾವೆಲ್ಲ ಪರಿಗಣಿಸ್ತಾ ಇದ್ದೀವಿ. ನಿಮಗೆ ಬಹುಶಃ ನೀವೆಲ್ಲರೂ ಸಹ ಸ್ವಾತಂತ್ರ್ಯ ಬಂದ ನಂತರ ಹುಟ್ಟಿದ್ದೀರಾ ಅಂತ ನನ್ನ ಭಾವ. ಬಹುಶಃ ಸಹ ಸ್ವಾತಂತ್ರ್ಯ ಬಂದ ನಂತರ ನಾವೆಲ್ಲ ಹುಟ್ಟಿದ್ದೀವಿ. ಸ್ವಾತಂತ್ರ್ಯ ಪಡಿಬೇಕಾದ್ರೆ ಏನೇನಾಯಿತು, ಏನೇನು ಘಟನೆಗಳನ್ನಾದವು ಅದನ್ನು ನಾವೆಲ್ಲ ನೋಡಬೇಕು ಅಂದರೆ ಇತಿಹಾಸ ಓದಬೇಕು. ಇತಿಹಾಸ ಅಂತ ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಇವತ್ತಿನ ಎಲ್ಲ ಜನಗಳು ಸಹ ನೆಗ್ಲೆಕ್ಟ್ ಮಾಡ್ತೀವಿ, ನೀವು ನೆಗ್ಲೆಕ್ಟ್ ಮಾಡ್ತೀರಾ, ನೀವು ನೆಗ್ಲೆಕ್ಟ್, ಎಲ್ಲ ನಾವು ಸಹ ನೆಗ್ಲೆಕ್ಟ್ ಮಾಡ್ತಿದ್ದು ಒಂದಾನೊಂದು ಕಾಲದಲ್ಲಿ. ಇವಾಗ ಅನಿಸುತ್ತೆ, ಇಲ್ಲ ನಾವು ಇತಿಹಾಸ ನೋಡಬೇಕು. ಯಾವುದೇ ಮನುಷ್ಯ ನಡಿಬೇಕಾದ್ರೆ ಹಿಂದೆ ಹೆಂಗೆ ನಡೀತಾ ಇದ್ದು, ಹಿಂದೆ ಏನು ಆಯಿತು ಅನ್ನೋದನ್ನು ನೋಡಿ ಕಾಲಿಡಬೇಕಾಗುತ್ತೆ.